ಇಡೀ ದೇಶ ಈಗ ಅಶಾಂತಿಧಾಮ ಆಗ್ತಾ ಇರುವಾಗ ಸಿರಿಮೂರ್ತಿಯವರು ಶಾಂತಿಧಾಮದ ಕನಸನ್ನು ಕಟ್ಟಿಕೊಂಡಿದ್ದಾರಲ್ಲ, ಅದು ಒಳ್ಳೆಯ ಮನಸ್ಸಿನ ಸೂಚಕ ಅಂತ ನನಗೆ ಅನ್ನಿಸ್ತದೆ. ನಾನು ಹಾಗೂ ಪ್ರಭಾಕರ್ ಕಾರಂತರ ಸ್ನೇಹ ಎಂಥದ್ದು ಅಂತಂದರೆ, ಬಹುಶಃ ಕಳೆದ 20-25 ವರ್ಷಗಳಿಂದ ನಾನು ಶೃಂಗೇರಿಗೆ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋದರೆ, ಸರ್ ನೀವು ಅಲ್ಲಿ ಉಳ್ಕೊಳ್ಳಿ ಇಲ್ಲಿ ಉಳ್ಕೊಳ್ಳಿ ಅಂತ ಅವ್ರು ಹೇಳಿದ್ರೆ, ಇಲ್ಲ ನನಗೆ ಶೃಂಗೇರಿಯಲ್ಲಿ ಮನೆ ಇದೆ, ನಾನು ಅಲ್ಲಿ ಹೋಗ್ತೀನಿ ಅಂತ ಹೇಳ್ತೀನಿ. ಹಾಗೂ ನೇರವಾಗಿ ಹೊಸಕೊಪ್ಪಕ್ಕೆ ಹೋಗಿ ಪ್ರಭಾಕರ್ ಕಾರಂತರಿಗೆ ಹಿಂದಿನ ದಿವಸ ಫೋನ್ ಮಾಡ್ತೀನಿ, ನಾಳೆ ಬರ್ತಾ ಇದ್ದೆ ನಿಮ್ಮ ಮನೆಗೆ ಅಂತ. ಅವರು ಬೆಳಗಿನ ಜಾವ ಕಾರ್ ತೊಗೊಂಡು ಬರ್ತಾರೆ. ಅಷ್ಟು ಆತ್ಮೀಯತೆ. ಅವರಿಬ್ಬರ ಮಕ್ಕಳು ಮನೆಯಲ್ಲಿ ಆಕಳು ಹಾಲು ಕರೀತಾ ಇದ್ದಿದ್ದನ್ನು ನೋಡಿ ನನ್ನ ಅಂಕಣದಲ್ಲಿ ಒಂದು ಸಾರಿ ಬರೆದಿದ್ದೆ ವಿಜಯವಾಣಿಯಲ್ಲಿ. ಆ ಮಟ್ಟಿಗೆ ನನಗೆ ಅವರ ಕುಟುಂಬದ ಜೊತೆ ಒಂದು ರೀತಿಯ ಸ್ನೇಹ. 24 ವರ್ಷಗಳ ಹಿಂದೆ ನನಗೆ ಎರಡನೇ ಮಗಳು ಸಿರಿ ಹುಟ್ಟಿದಾಗ, ಓ ಹೊಸ ಹೆಸರು ಇಟ್ಟಿದ್ದೇನೆ ನಾನು ಅಂತ ನಾನು ಮತ್ತು ನನ್ನ ಶ್ರೀಮತಿ ಬಹಳ ಜಂಬ ಕೊಚ್ಕೋತಾ ಇದ್ದು, ನಮ್ಮ ಮಕ್ಕಳ ಹೆಸರು ಸ್ಫೂರ್ತಿ ಮತ್ತು ಸಿರಿ ಅಂತ. ಆವಾಗ ಕಾರಂತರು ಹೇಳಿದ್ರು, ನಮ್ಮ ಅಕ್ಕನ ಹೆಸರು ಸಿರಿ ಅಂತ. 75 ವರ್ಷದ ಹಿಂದೆ ಅವ್ರ ತಂದೆ ಸಿರಿ ಅಂತ ಹೆಸರು ಇಟ್ಟಿದಾರಲ್ಲ, ಇದೊಂದು ಅದ್ಭುತ. ಆ ಸಿರಿ ಅಕ್ಕನನ್ನು ನೋಡಬೇಕು ಅಂತ ನನಗೆ ಅವತ್ತಿನಿಂದನೂ ಆಸೆ ಇತ್ತು. ಇವತ್ತು ಆಕೆ ಆ ಒಂದು ಆಸೆ ಪೂರೈಸ್ತು. ಇಲ್ಲಿವರೆಗೂ ನಾವು ಫೋನ್ನಲ್ಲಿ ಮಾತಾಡಿದ್ದಿತ್ತು, ಅವ್ರನ್ನ ಭೇಟಿ ಆಗಬೇಕು, ಅವರ ಕುಟುಂಬಸ್ಥರನ್ನ ಭೇಟಿ ಆಗಬೇಕು ಅನ್ನುವಂಥದ್ದು ನನ್ನ ಆಸೆ ಆಗಿತ್ತು. ಆದರೆ ಒಂದೂವರೆ ತಿಂಗಳ ಹಿಂದೆಯೇ ಅವರು ಹೇಳಿದ್ರು, ಈ ಥರ ಕಾರ್ಯಕ್ರಮ ಇದೆ, ನೀವು ಖಂಡಿತ ಬರಬೇಕು ಅಂತ. ನಮ್ಮ ಈ ಕುಲಪತಿಯ ಸ್ಥಾನ ಹೇಗೆ ಅಂತಂದರೆ, ಇವತ್ತು ಯಾವುದನ್ನು ಇವತ್ತು ಮಾಡ್ತೀವಿ ಅನ್ನೋದನ್ನು ಇವತ್ತು ಮಾಡ್ತೀವಿ ಅಂತ ಹೇಳಲಿಕ್ಕಾಗೋದಿಲ್ಲ. ತಿಂಗಳ ಮೊದಲೇ ಯಾವುದೋ ಕಾರ್ಯಕ್ರಮಕ್ಕೆ ಒಪ್ಕೊಂಡಿರ್ತೇವೆ, ಅವತ್ತು ಬೆಳಗ್ಗೆ ಮಂತ್ರಿಗಳ ಕರೆ ಬರ್ತದೆ, ಬನ್ನಿ ಮೀಟಿಂಗಿಗೆ ಅರ್ಜೆಂಟು ಅಂತ ಹೋಗಬೇಕಾದಂಥ ದಯನೀಯ ಸ್ಥಿತಿ ನಮ್ಮದಾಗಿರುತ್ತೆ. ಅದು ಶನಿವಾರ ಭಾನುವಾರ ಅಂತಲೂ ಇಲ್ಲ ಎಷ್ಟೋ ಸಂದರ್ಭಗಳಲ್ಲಿ. ನನಗೆ ನೆನಪಿದೆ, ರಾಮಕೃಷ್ಣ ಆಶ್ರಮದವರು 2 ತಿಂಗಳದ ಮೊದಲು ವಿವೇಕಾನಂದ ಜಯಂತಿಗೆ ನನ್ನನ್ನು ಕರೆದಿದ್ದರು. ಎಲ್ಲ ಅವರು ಎಲ್ಲ ಕಡೆ ಆಮಂತ್ರಣವನ್ನು ಹಂಚಿ ಎಲ್ಲ ಆಗಿತ್ತು. ಹಿಂದಿನ ದಿವಸ ನನಗೆ ದೆಹಲಿಗೆ ಹೋಗಬೇಕಾಗಿ ಬಂತು. ನಾನು ಆಶ್ರಮದ ವಿದ್ಯಾರ್ಥಿ, ಸ್ವಾಮಿಗಳಿಗೆ ಹೇಳಲಿಕ್ಕೆ ನನಗೆ ತುಂಬ ಮುಜುಗರ ಆಯಿತು. ಆ ಥರದ ಎಷ್ಟೋ ಮುಜುಗರದ ಪರಿಸ್ಥಿತಿಗಳಿಗೆ ನಾವು ಒಳಗಾಗ್ತೇವೆ. ಆದರೆ ಇವತ್ತು ನನ್ನ ಪುಣ್ಯಕ್ಕೆ ಆ ಥರದ್ದು ಯಾವುದು ಆಗಲಿಲ್ಲ. 5 ನಿಮಿಷ ತಡ ಆದರೂ ನಿಮ್ಮ ಜೊತೆ ಬಂದು ಸೇರ್ಕೊಳ್ಳಿಕ್ಕಾಗಿದ್ದಕ್ಕೆ ನಾನು ಖುಷಿ ಪಡ್ತೇನೆ.
75 ವರ್ಷಕ್ಕೆ ಮೀರಾ ಸಿರಿಯಕ್ಕ ಅವರು ಇಂಥ ಕಾದಂಬರಿಯನ್ನು ಬರೀತಾರೆ ಅನ್ನುವಂಥದ್ದೇ ಒಂದು ದೊಡ್ಡ ಅದ್ಭುತ. ಮತ್ತು ಅಷ್ಟು ತಾಳ್ಮೆ ಇದೆಯಲ್ಲ, ನಾವೆಲ್ಲ ಬರಹಗಾರೆ. ನನ್ನ ಹತ್ರ ನನ್ನ ಗೆಳೆಯ ಶಿವಾನಂದ ಕಳವೆ ಅವರು ಈಗ 2-3 ಕಾದಂಬರಿಯನ್ನು ಬರೆದಿದ್ದಾರೆ. ಅವ್ರ ಹತ್ರ ನಾನು ಯಾವಾಗಲೂ ಕೇಳು, ನಿನಗೆ ಹೆಂಗೆ ಸಹನೆ ಹಾಗೂ ತಾಳ್ಮೆ ಬಂತು ಮಾರಾಯ ಒಂದು ಕಾದಂಬರಿ ಬರೆಯುವಷ್ಟು ಅಂತ. ಯಾತಕ್ಕಂತಂದರೆ ಬಹುಶಃ ಅದಕ್ಕೆ ಬೇಕಾದಂಥ ನಿರಂತರತೆ, ತಾಳ್ಮೆ ಗಣೇಶನವ್ರು ಹೇಳಬೇಕು. ನಮ್ಮಂಥವ್ರಿಗೆ ಸಾಧ್ಯ ಇಲ್ಲ ಅದು ಬರಹಗಾರರಿಗೆ. ನಮಗೆ ಅದು ಪತ್ರಿಕೋದ್ಯಮದಲ್ಲಿರುವವರಿಗೆ ಆ ಒಂದು ಕೂರಿಕೆಗೆ ಅದು ಮುಗಿದೋಗ್ಬೇಕು, ಎರಡನೇ ಕೂರಿಕೆಗೆ ಮತ್ತಿಲ್ಲ. ಆ ತಾಳ್ಮೆಯಿಂದ ತಾವು ಕಂಡಂಥ ಒಟ್ಟು ಕುಟುಂಬದ ಮಲೆನಾಡಿನ ಆ ಬದುಕನ್ನು ಅವರು ಈ ಕಾದಂಬರಿಯಲ್ಲಿ ಚಿತ್ರಿಸಿದ್ದಾರೆ. ಬಹುಶಃ ಒಂದು 100 ವರ್ಷದ ಹಿಂದಿನ ಚಿತ್ರಣ ಇದು ಅಂತ ನಾನು ಅನ್ಕೋತೇನೆ. ನನಗೆ ಇದನ್ನು ಓದುವಾಗ ಉದ್ದಕ್ಕೂ ಅನಿಸಿತ್ತು, ಇಂಥ ನಿಜವಾಗ್ಲೂ ಶಾಂತಿಧಾಮ ಅಂತ ಏನಾದರೂ ಇತ್ತ ಅಲ್ಲಿ ಹೋಗಿ ನೋಡಬೇಕು ಅಂತ, ಅಥವಾ ಯಾವುದಕ್ಕಾದರೂ ಅವರು ಕೊಟ್ಟಿರುವಂಥ ಹೆಸರ. ಅಫ್ಕೋರ್ಸ್ ಇಡೀ ದೇಶ ಈಗ ಅಶಾಂತಿಧಾಮ ಆಗ್ತಾ ಇರುವಾಗ ಸಿರಿಮೂರ್ತಿಯವರು ಶಾಂತಿಧಾಮದ ಕನಸನ್ನು ಕಟ್ಟಿಕೊಂಡಿದ್ದಾರಲ್ಲ, ಅದು ಒಳ್ಳೆಯ ಮನಸ್ಸಿನ ಸೂಚಕ ಅಂತ ನನಗೆ ಅನಿಸ್ತದೆ. ನನ್ನಂಥವನಿಗೆ ಹಳ್ಳಿಯಲ್ಲಿ ಹುಟ್ಟಿ ಹಳ್ಳಿಯಲ್ಲಿ ಬೆಳೆದು ನಗರಕ್ಕೆ ವಲಸೆ ಬಂದವನಿಗೆ ನನ್ನ ಒಂದು ಪ್ರಬಂಧ ಇದೆ, ನಗರದಲ್ಲಿರಲಾರೆ ಹಳ್ಳಿಗೆ ಹೋಗಲಾರೆ ಅಂತ. ಇದು ನಮ್ಮಂಥವರ ಎಲ್ಲರ ಪರಿಸ್ಥಿತಿಯೂ ಇದೆ ಅಂತ ನಾನು ಅಂದ್ಕೋತೇನೆ. ಇವತ್ತು ನನಗೆ ವಾನಳ್ಳಿಯ ಬದುಕು ನನಗೆ ಇಷ್ಟ, ನನಗೆ ಆಸೆ, ಆದರೆ ಅಲ್ಲಿ ಹೋದರೆ 2 ದಿವಸದ ಮೇಲೆ ನನಗೆ ಉಳಿಲಿಕ್ಕೆ ಆಗೋದಿಲ್ಲ. ಯಾತಕ್ಕಂತಂದರೆ ಈಗಿನ ತಲೆಮಾರಿನವರಿಗೆ ನಮಗೆ ನಮ್ಮ ಪರಿಚಯ ಇಲ್ಲ. ಅಲ್ಲಿಯ ಜನರು ಕೂಡ, ಜನರು, ವ್ಯವಸ್ಥೆ ಎಲ್ಲದಕ್ಕೂ ನಾವು ಹೊಂದಿಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಮಲೆನಾಡಿನಿಂದ ದೂರ ಬಂದವರು ಅದರ ಕನಸನ್ನು ಕಾಣ್ತೇವೆ, ಆದರೆ ವಾಸ್ತವವಾಗಿ ಅಲ್ಲಿ ಹೋಗಿ ಬದುಕುವ ಸ್ಥಿತಿಯಲ್ಲಿ ನಾವಿವತ್ತು ಇಲ್ಲ. ಅದಕ್ಕಾಗಿ ಒಂದು ರೀತಿಯಲ್ಲಿ ಈ ನಗರದಲ್ಲಿರಲಾರೆ ಹಳ್ಳಿಗೆ ಹೋಗಲಾರೆ ನಮ್ಮೆಲ್ಲರ ಭಾವನೆಗಳ ಮೊತ್ತ ಅದು ಅಂತ ನಾನು ಅಂದ್ಕೊಂಡಿದ್ದೇನೆ. ಇಲ್ಲಿ ಈ ಕಾದಂಬರಿಯ ಒಳ್ಳೆಯ ಅಂಶ ಏನು ಅಂತಂದರೆ, ಆಗಲೇ ಗಣೇಶನವರು ಹೇಳಿದ ಹಾಗೆ ಒಂದು ವೈಭವದ ದಿನ, ಆ ಕಾಲ ಕೂಡು ಕುಟುಂಬ ಒಡೆದು ಹೋಗ್ತಾ ಅಥವಾ ನಗರಕ್ಕೆ ವಲಸೆ ಹೋಗ್ತಾ ಇನ್ನೇನೇನೋ ಕಾರಣಗಳಿಗೆ ಅದು ಒಡಿತಾ ಒಡಿತಾ ಹೋದರೂ ಕೊನೆಗೆ ಗಂಗಾ ಅನ್ನುವಂಥ ಪಾತ್ರದ ಮೂಲಕ ಮರುಚಿಗುರನ್ನು ಒಡೆಯುವಂಥ ಎಲ್ಲ ಲಕ್ಷಣವನ್ನು ಸಿರಿಮೂರ್ತಿಯವರು ಈ ಕಾದಂಬರಿಯಲ್ಲಿ, ಅಂದರೆ ಧನಾತ್ಮಕ ಅಂಶ ಇದು ಕಾದಂಬರಿದು, ಒಂದು ಗ್ಯಾರಂಟಿಯನ್ನು ಅವರು ಕೊಡ್ತಾರೆ. ಇಲ್ಲ, ಇದು ಇಲ್ಲಿಗೆ ಮುಕ್ತಾಯ ಆಗೋದಿಲ್ಲ, ಕಾಲವೇ ಹಾಗೆ ಬದಲಾಗ್ತಾ ಹೋಗ್ತದೆ, ಏರು ಇಳಿತಗಳು ಇರ್ತವೆ. ಒಂದು ಕಾಲದಲ್ಲಿ ಏರಿದ ಅತ್ಯಂತ ವೈಭವವನ್ನು ನೋಡಿದಂಥ ಕುಟುಂಬಗಳು, ತಲೆಮಾರುಗಳು ಮತ್ತೆ ಕೆಳಗಡೆ ಬಂದು ಮತ್ತೆ ಇನ್ನೊಂದು ಕಾಲದಲ್ಲಿ ಮತ್ತೆ ವೈಭವದ ದಿನಗಳನ್ನು ಕಾಣುವ ಸಾಧ್ಯತೆಗಳು ಬದುಕಿನಲ್ಲಿ. ಅದು ಮಲೆನಾಡಲ್ಲಿ ಒಂದೇ ಅಲ್ಲ, ಬಯಲುಸೀಮೆ ಆಗಿರ್ಬೋದು, ಎಲ್ಲ ಸೀಮೆಗಳಲ್ಲೂ ಎಲ್ಲ ದೇಶಗಳಲ್ಲೂ ಇರುವಂಥದ್ದೇ ಅದು. ಯಾಕಂದರೆ ಮತ್ತು ನಾನು ನೋಡಿದಾಗ ಈ ಮನುಷ್ಯ ಇದ್ದಾನಲ್ಲ, ಇವನು ಮೂಲತಃ ಅಲೆಮಾರಿಯೇ. ಒಂದು ತಲೆಮಾರಿನಲ್ಲಿ ಒಂದು ಕಡೆ ಇದ್ದರೆ ಇನ್ನೊಂದು ತಲೆಮಾರಿನವರು ಅಪ್ಪ ಎಂಥದೇ ದೊಡ್ಡ ಮನೆ ಕಟ್ಟಿದ್ರು ಆ ಮನೆಯಲ್ಲಿ ಮಗ ಇರೋದಿಲ್ಲ. ಅವನು ತನ್ನ ಜಾಗವನ್ನು ತನ್ನ ಸಾಧನೆಯನ್ನು ಮಾಡ್ಕೊಳ್ಳಿಕ್ಕೆ ಇನ್ನೊಂದು ಮನೆಯನ್ನು ಕಟ್ಟಲಿಕ್ಕೆ ಮತ್ತೊಂದು ಕಡೆ ಹೋಗ್ತಾನೆ. ಓ, ತನಗಾಗಿ ಇದನ್ನು ಕಟ್ಕೊಂಡಂತಂದರೆ ಅವನ ಮಗ ಇನ್ನೆಲ್ಲ ಕಟ್ತಾನೆ. ಆಗಲೇ ಆ ಮಾತು ಬಂತು, ನಮ್ಮಪ್ಪ ಇವತ್ತು ಕಣ್ಣೀರು ಹಾಕ್ತಾರೆ, ಯಾಕೆ ನೀವಿಬ್ಬರು ಮಕ್ಕಳು ದೂರ ಆಗ್ಬಿಟ್ಟಿದ್ದೀರಿ ಅಂತ. ನಾನು ಅಪ್ಪಂಗೆ ಹೇಳ್ತೇನೆ, ಈಗ ನಮ್ಮ ಮನೆಯಲ್ಲಿ ನೀವಿದ್ದೀರಿ ಇಬ್ಬರು, ನನ್ನ ಮಗಳು ಹೇಳ್ತಾಳೆ, ಅಪ್ಪ ನಿಂದು ವಾನಳ್ಳಿ, ಅಜ್ಜಂದು ಸಿದ್ದಾಪುರ, ಮಗೆಗಾರು ಅಂತ ಒಂದು ಊರಿನಿಂದ ನಮ್ಮ ತಂದೆ ವಾನಳ್ಳಿಗೆ ವೈದ್ಯಕೀಯ ವೃತ್ತಿಗಾಗಿ ಬಂದವರು. ಸೊ ನನ್ನ ಮಗಳು ಕೇಳ್ತಾಳೆ, ಅಜ್ಜಂದು ಮಗೆಗಾರು ವಾನಳ್ಳಿ, ನಮ್ಮದು ವಾನಳ್ಳಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ನಮ್ಮದು ಮೈಸೂರು. ಈಗ ಅವ್ರ ಮಕ್ಕಳದ್ದು ಇನ್ನೆಂಥದ್ದು ಊರಾಗಿರ್ತದೆ, ಇನ್ಯಾವುದದು. ಈಗ ನನ್ನ ಮಗಳು ದೊಡ್ಡವಳು ಆಸ್ಟ್ರೇಲಿಯಾದಲ್ಲಿದ್ದಾಳೆ, ನನಗೆ ಖಂಡಿತ ಗೊತ್ತು ಅವಳ ಮಕ್ಕಳದ್ದು ಆಸ್ಟ್ರೇಲಿಯಾ ಆಗೋಗ್ತದೆ. ಇದು ಮನುಷ್ಯ ಸಹಜ ಪ್ರವೃತ್ತಿ, ಇದನ್ನು ಏನು ಮಾಡಲಿಕ್ಕಾಗೋದಿಲ್ಲ. ಅಲ್ಲಲ್ಲೇ ನಾವು ಖುಷಿಯನ್ನು, ನಮ್ಮ ತನವನ್ನು ಉಳಿಸ್ಕೊಂಡು ಹೊಸ ಹೊಸದಾಗಿ ಬೇರ್ ಬಿಡ್ತಾ ಹೋಗುವಂಥದ್ದು ಬಹುಶಃ ಇದು ಮನುಷ್ಯನ ಸ್ವಭಾವ. ಹಾಗೆ ಇಲ್ಲಿ ಈ ಕಾದಂಬರಿಯಲ್ಲಿ ಶಾಂತಿಧಾಮದಲ್ಲಿ ಹೊಸತಾಗಿ ಚಿಗುರುವ ಗಂಗಾಳ ಮೂಲಕ ಹೊಸತಾಗಿ ವೈಭವದ ದಿನಗಳನ್ನು ಕಾಣುವ ಎಲ್ಲ ಕನಸನ್ನು ಸಿರಿಮೂರ್ತಿಯವರು ಕಾಣ್ತಾರೆ. ಮತ್ತು ಆಗಲೇ ಪ್ರಭಾಕರ್ ಕಾರಂತರು ಹೇಳಿದ ಒಂದು ವಿಷಯ, ಇವತ್ತಿನ ಸಮಕಾಲೀನ ಬದುಕಿನಲ್ಲಿ ನಾವು ಕೊಡುವಂಥ ಸಂದೇಶ ಆಗುವಂಥದ್ದು, ಈ ಕಾದಂಬರಿ ಕೊಡುವಂಥ ಸಂದೇಶ ಏನು ಅಂತಂದರೆ, ನಮಗೆಲ್ಲ ನಾವು ಓದಿರುವಂಥದ್ದು, ಕೇಳಿರುವಂಥದ್ದು, ದೇವರಾಜ ಅರಸರ ಕಾಲದಲ್ಲಿ ಭೂ ಸುಧಾರಣೆ ನಡೀತು. ಅದೊಂದು ಸಮಗ್ರ ಹಾಗೂ ಭಾರಿ ಕ್ರಾಂತಿಕಾರಕ ಕಾಯ್ದೆ ಆಯಿತು. ಅಲ್ಲಿಯವರೆಗೆ ಪಾಪದವ್ರನ್ನ, ಉಳಿದ ಜಾತಿಗಳನ್ನು ಶೋಷಿಸ್ತಿದ್ದಂಥ ಜನಗಳಿಗೆ ಅವರ ಜಮೀನನ್ನು ಯಾರ್ಯಾರು ಉಳುವವನೇ ಹೊಲದೊಡೆಯ ಆಗಿ ಆ ಜಮೀನುಗಳು ಅವರಿಗೆ ಹೋದು, ಭಾರಿ ದೊಡ್ಡ ಕ್ರಾಂತಿ ಆಯಿತು ಅಂತ ನಾವಿವತ್ತು ಕೇಳ್ತೇವೆ. ಆದರೆ ಅಲ್ಲಿಯವರೆಗೂ ಬಹಳ ಕ್ರೌರ್ಯದಿಂದ ಅವ್ರನ್ನ ನಡೆಸ್ಕೊಳ್ತಾ ಇದ್ರು ಅನ್ನುವಂಥ ರೀತಿಯಲ್ಲೇ ಇಲ್ಲಿವರೆಗೆ ಬಂದಿರುವಂಥ ಮಾತುಗಳು ಹಾಗೂ ಸಾಹಿತ್ಯ ಕೂಡ ಅದನ್ನೇ ಹೇಳುವಂಥದ್ದು. ಅದಕ್ಕೆ ಭಿನ್ನ ಕೋನ ಇದೆ. ಆಗ ಯಾರು ಭೂಮಾಲೀಕರಾಗಿದ್ರೋ ಅವರು ಎಲ್ಲರೂ ಹೃದಯಹೀನರಾಗಿರಲಿಲ್ಲ. ತಮ್ಮ ಜಮೀನುಗಳನ್ನು ಯಾರ್ಯಾರು ಉಳುಮೆ ಮಾಡ್ತಾ ಇದ್ರೋ ಅಂಥವ್ರನ್ನೂ ಪ್ರೀತಿಯಿಂದ ನೋಡ್ಕೋತಾ ಇದ್ರು, ತಮ್ಮ ಮನೆ ಮಕ್ಕಳ ಹಾಗೆ ನೋಡ್ಕೋತಾ ಇದ್ರು ಅನ್ನುವುದನ್ನು ಸಾಧಿಸಿ ತೋರಿಸಿದಂಥ ಅನನ್ಯ ಕಾದಂಬರಿ ಈ ಶಾಂತಿಧಾಮ. ಇದು ಕೊಡ್ತಾ ಇರುವಂಥ ಸಂದೇಶ ಅದಕ್ಕಾಗಿ ಇವತ್ತಿನ ಸಂದರ್ಭಕ್ಕೆ ಬಹಳ ಮುಖ್ಯ ಅಂತ ನನಗೆ ಅನಿಸ್ತದೆ. ಇಲ್ಲಿ ಕಾದಂಬರಿಯ 80ನೆಯ ಪುಟದಲ್ಲಿ ಒಂದು ಮಾತು ಬರ್ತದೆ. ಯಾರು ಯಾರನ್ನು ತುಳಿದಿದ್ದರು ಅನ್ನುವುದು ಯೋಚಿಸಿದರೆ ಎಲ್ಲರೂ ಒಬ್ಬರನ್ನೊಬ್ಬರು ತುಳಿದೇ ಜೀವನ ನಡೆಸಿದವರು. ಆದರೂ ಅದನ್ನವರು ತುಳಿತ ಅಂದುಕೊಂಡಿರಲಿಲ್ಲ. ಒಪ್ಪಿಕೊಂಡು ಅದೇ ಜೀವನವೆಂದು ನಂಬಿಕೊಂಡಿದ್ದರಿಂದ ಯಾರಿಗೂ ಆಗ ಕಷ್ಟವೆನಿಸಲಿಲ್ಲ. ಇದು ಅಂದಿನ ಕಾಲದ ವಾಸ್ತವ, ಒಂದು ರೀತಿಯ ವಾಸ್ತವವಾಗಿತ್ತು. ಆದರೆ ಅದನ್ನು ಇವತ್ತಿನ ಸಂದರ್ಭದಲ್ಲಿ ಬೇರೆಯವರು, ಅನೇಕ ವ್ಯಕ್ತಿಗಳು ಇದನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿ, ಮಾನಸಿಕ ಸ್ಥಿತಿಯಲ್ಲಿ ಇಲ್ಲದೇ ಇರೋದ್ರಿಂದ ಇಲ್ಲಿಯವರೆಗೂ ಒಮ್ಮುಖದ ಈ ಭೂಮಾಲೀಕರ ಕ್ರೌರ್ಯದ ಚಿತ್ರಣಗಳು ಮಾತ್ರ ಕನ್ನಡ ಸಾಹಿತ್ಯದಲ್ಲಿ ಬರ್ತಾ ಇದ್ದು, ಅದಕ್ಕೆ ಭಿನ್ನವಾದಂಥ ಈ ಶಾಂತಿಧಾಮ ಕಾದಂಬರಿ ಭೂಲ ಮಾಲೀಕರು ಕೂಡ ತಮ್ಮ ತೋಟ ಗದ್ದೆಯನ್ನು ನೋಡ್ಕೊಳ್ತಾ ಇದ್ದಂಥ ಆಳು ಮಕ್ಕಳನ್ನು ಎಷ್ಟು ಹೃದಯವಂತರಾಗಿ ತಮ್ಮನೆಯ ಮಕ್ಕಳೇ ಆಗಿ ಸಾಕ್ತಾ ಇದ್ರು. ಹಾಗೆ ಇಲ್ಲಿ ಜೋಯಿಸರ ಪಾತ್ರ ಎಷ್ಟು ಒಂದು ಅಗಾಧವಾದದ್ದು, ದೊಡ್ಡದು ಅಂತಂದರೆ, ಬರೇ ಅಲ್ಲಿ ಅವನ ಮಗ ಹೇಳ್ತಾನೆ, ಅವನ ಹೆಸರು ಶ್ರೀವತ್ಸ ಅಂತ ಕಾಣುತ್ತೆ. ಅವರಿಗೆ ಉಳುವವನೇ ಹೊಲದೊಡೆಯ ಕಾನೂನು ಬಂದಾಗ ಆ ನಮ್ಮ ಗದ್ದೆಯನ್ನು ಅವ್ರಿಗೆ ಬಿಟ್ಕೊಡೋದು ಮಾತ್ರ ಅಲ್ಲ, ಅದಕ್ಕೆ ಸರ್ಕಾರ ನಮಗೆ ಪರಿಹಾರವನ್ನು ಕೊಡ್ತಾ ಅಲ್ಲ, ಆ ಪರಿಹಾರವನ್ನು ಅವರ ಹೆಸರಲ್ಲಿ ಬ್ಯಾಂಕಲ್ಲಿ ಇಡುವ. ಯಾತಕ್ಕಂತಂದರೆ ಅವರಿಗೆ ವಯಸ್ಸಿಗೆ ಬಂದಾಗ ಹಾಗೂ ಅವರಿಗೂ ಅವರಿಗೆ ಮಕ್ಕಳಿಗೂ ಯಾವತ್ತಿಗೂ ಇದು ಒಂದು ಉಪಯುಕ್ತ ಆಗ್ತದೆ ಅಂತ. ಎಂಥ ದೊಡ್ಡ ಕಲ್ಪನೆ ಇದು, ದೊಡ್ಡ ಮಾತಿದು. ಅಂಥವರು, ದೇವರಂಥವರು ಕೂಡ ಅಲ್ಲಿದ್ದರು ಆಗಿನ ಕಾಲದಲ್ಲಿ. ಅದು ಬಹುಶಃ ಮಲೆನಾಡು ಅಂತಲ್ಲ, ಎಲ್ಲ ಕಡೆ ಇದ್ದರು ಆ ಥರದವರು.
ಅವ್ರನ್ನ ನಾವು ಸಂಪೂರ್ಣವಾಗಿ ಅಂಥವರ ಧೀಮಂತ ವ್ಯಕ್ತಿತ್ವವನ್ನು ಮರೆಮಾಚಿ ಮರೆತು ಕೇವಲ ದೌರ್ಜನ್ಯ ಇತ್ತು ಆ ಕಾಲದಲ್ಲಿ ಅಂತ ಏಕಪಕ್ಷೀಯವಾಗಿ ಚಿತ್ರಣ ಮಾಡುವಂಥದ್ದು ಹೋಗಬೇಕು ಅನ್ನೋದನ್ನು ಶಾಂತಿಧಾಮ ಬಹಳ ಶಾಂತಿಯಿಂದ ಸಮರ್ಥನೆ ಮಾಡ್ತಾ ಇದೆ, ಕರೆ ಕೊಡ್ತಾ ಇದೆ ಅಂತ ನನಗೆ ಅನ್ನಿಸ್ತದೆ. ಆಮೇಲೆ ಗಂಗಾಳ ಪ್ರಶ್ನೆ ಬಂದಾಗಲೂ ಕೂಡ ಕೊನೆಯಲ್ಲಿ ಹೇಳುವಂಥದ್ದು, ಮುಂದೊಂದು ದಿನ ಶಾಂತಿಧಾಮದಲ್ಲಿ ಮಂಗಳವಾದ್ಯ ಮೊಳಗಲಿದೆ, ಪುಟ್ಟ ಕಂದನ ತೊಟ್ಟಿಲು ತೂಗಲಿದೆ, ನಂಬಿಕೆ ಭರವಸೆ ಹೊಸ ಬದುಕಿನ ನಿರೀಕ್ಷೆಯೇ ಗಂಗಾಳ ಪಾಲಿನ ಸಂಜೀವಿನಿಯಾಗಿದೆ. ಇದೆಲ್ಲ ಬರೇ ಗಂಗಾಂದಲ್ಲ, ಈ ಮಲೆನಾಡಿನ ಅಥವಾ ಈ ಥರದ ಬೇರೆ ಬೇರೆ ಭಾಗಗಳಲ್ಲಿ ಕೂಡು ಕುಟುಂಬದ ವೈಭವವನ್ನು ನೋಡಿದ ಎಲ್ಲರ ಕಲ್ಪನೆ, ಎಲ್ಲರ ಆಸೆ ಇದು ಅಂತ ನನಗೆ ಅನ್ನಿಸ್ತದೆ. ಅದು ಮತ್ತು ಬರೋದಿಲ್ಲ ಅಂತ ನಾವೇನು ನಿರಾಶರಾಗಬೇಕಾಗಿಲ್ಲ. ಯಾತಕ್ಕಂತಂದ್ರೆ ಆಗಲೇ ನಾನು ಹೇಳ್ದಾಗೆ ಆ ಉಬ್ಬರ ಬಂದಮೇಲೆ ಇಳಿತಾ ಇರುತ್ತೆ, ಇಳಿತಾ ಬಂದಮೇಲೆ ಮತ್ತೆ ಉಬ್ಬರ ಏರು ಗತಿ ಇದ್ದೇ ಇರ್ತದೆ. ಕಾಲ ಯಾವತ್ತೂ ಒಂದೇ ಕಡೆ ನಿಲ್ಲೋದಿಲ್ಲ, ಬದಲಾಗ್ತಾ ಇರುತ್ತೆ ಅಂತ ನಾನು ಅಂದ್ಕೊಳ್ತೇನೆ. ಇಲ್ಲಿ ಬಳಸಿರುವಂಥ ಭಾಷೆ ಕೂಡ ಅಚ್ಚ ಕನ್ನಡ ಭಾಷೆ. ಅವರು ಬಳಸಿರುವಂಥ ಒಂದೊಂದು ಶಬ್ದಗಳನ್ನು ನಾನು ಮೂರು ಮೂರು ಸಾರಿ ಓದ್ಕೊಂಡೆ. ಇದು ಏನಪ್ಪ ಭಾಳ ಅಪರೂಪಕ್ಕೆ ಕೇಳ್ತಾ ಇರುವಂಥ ಪದ ಇದು ಅಂತ. ಅದಕ್ಕಾಗಿ ನಾನು ಹೇಳಿದ್ದು, ಬಹುಶಃ ಬೆಂಗಳೂರಿನ ಭಾಗದವರು ಇದನ್ನು ಓದಿದ್ರೆ ಸುಲಭವಾಗಿ ಅರ್ಥ ಆಗೋದಿಲ್ಲ, ಅಥವಾ ಆ ಕಾಲದ ಕನ್ನಡ ಅದು, ಅದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಇನ್ನೊಂದು ಸಾರಿ ಓದಬೇಕು, ಆ ಭಾವನೆ ಅರ್ಥ ಆಗಲಿಕ್ಕೆ. ಸಿರಿಮೂರ್ತಿಯವರಲ್ಲಿ ನಂದು ಒಂದು ವಿನಂತಿ, ಅವ್ರು 75 ಆಗಿದೆ ಅಂತ ಹೇಳ್ಕೊಂಡ್ರು ಅವ್ರು ನೋಡಿದ್ರೇನು ಹಾಗೆ ಕಾಣೋದಿಲ್ಲ. ಪ್ರತಿ ವರ್ಷ ಒಂದೊಂದು ಸಾಹಿತ್ಯ ಕೃತಿಯನ್ನು ತರುವ ಹೊಣೆಯನ್ನು ಅವ್ರು ಹೊರಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ ಕೇಳ್ಕೊಳ್ತೀನಿ. ಇಂಥ ಒಂದು ಈ ಕೌಟುಂಬಿಕ ಒಳ್ಳೆಯ ಪರಿಸರದಲ್ಲಿ ನಿಮ್ಮೆಲ್ಲರ ಮಧ್ಯೆ ಇರಲಿಕ್ಕೂ ನನಗೂ ಅವಕಾಶವನ್ನು ಮಾಡಿಕೊಟ್ಟಂಥ ಪ್ರಭಾಕರ್ ಕಾರಂತರಿಗೂ ಸಿರಿಮೂರ್ತಿಯವರಿಗೂ ವಂದಿಸ್ತೇನೆ. ನಮಸ್ಕಾರ.